ರಾಮದುರ್ಗ ಪಟ್ಟಣಕ್ಕೆ ಸ್ವಾಗತಕೋರುತ್ತಿರುವ ರಸ್ತೆ ಗುಂಡಿಗಳು. ಹೌದು ವೀಕ್ಷಕರೇ, ರಾಮದುರ್ಗ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರದ ಗೊಡಚಿ ವೀರಭದ್ರೇಶ್ವರ ಮಹಾದ್ವಾರದ ಮುಂಭಾಗದ ರಸ್ತೆ ಗುಂಡಿಗಳು ಬಿದ್ದು, ರಸ್ತೆ ಸವಾರರಿಗೆ ರಸ್ತೆ ಮಧ್ಯೆ ತಗ್ಗು ಗುಂಡಿಗಳು ಬಿದ್ದು ಹಲವು ತಿಂಗಳು ಕಳೆದರೂ ದುರಸ್ತಿ ಮಾಡುವುದಕ್ಕೆ ಯಾರೂ ಬರುತ್ತಿಲ್ಲ. ಬೈಕ್, ಕಾರ್, ಆಟೋದಂತಹ ಸಣ್ಣ ವಾಹನಗಳಿಗೆ ಮತ್ತು ನಡೆದುಕೊಂಡು ಹೋಗುವ ಜನರಿಗೆ ಈ ತೆಗ್ಗುಗಳು ಯಮಪಾಶವಾಗುತ್ತಿದೆ. ರಾಮದುರ್ಗ ಪಟ್ಟಣದಿಂದ ಬೆಳಗಾವಿಗೆ ಮುಖ್ಯ ರಸ್ತೆಯನ್ನು ಸಂಪರ್ಕಿಸುವ ಮಾರ್ಗದಲ್ಲಿ ಮಾರ್ಗ ಮಧ್ಯೆ ಪ್ರವೇಶದ ಮುಖ್ಯ ದ್ವಾರದ ಕಡೆ ಗುಂಡಿಗಳು ಬಾಯ್ತೆರೆದು ಬಲಿಗಾಗಿ ಕಾಯ್ತಿವೆ. ಸಮಸ್ಯಾತ್ಮಕವಾಗಿ ಮುಖ್ಯ ರಸ್ತೆಯಲ್ಲಿ ವಾಹನ ದಟ್ಟಣೆ ಹಾಗೂ ಜನದಟ್ಟಣೆ ನಿರ್ಮಾಣವಾದಾಗ ತಗ್ಗು ಗುಂಡಿಗಳು ಗೋಚರಿಸದೆ ಬೈಕ್ ಸವಾರರು ಸಂಕಷ್ಟಕ್ಕೆ ಸಿಲುಕಿರುವ ಘಟನೆಗಳು ಪ್ರತಿನಿತ್ಯ ನಡೆಯುತ್ತಿರುವ ಘಟನೆ ನಡೆದಾಗೊಮ್ಮೆ ಅಕ್ಕಪಕ್ಕದ ಮಳಿಗೆಗಳು, ವ್ಯಾಪಾರಸ್ಥರು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿ, ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುತ್ತಾ ಸಹಾಯಕ್ಕೆ ಧಾವಿಸುತ್ತಿದ್ದಾರೆ. ಯಮಪಾಶ ಇಂತಹ ರಸ್ತೆ ಗುಂಡಿಗಳನ್ನು ಜನರು ದೂರದಿಂದ ಗಮನಿಸಲಿ ಎಂದು ಅದರಲ್ಲಿ ಮರದ ಟೊಂಗೆಗಳನ್ನು ಸಿಗಿಸಿರುವುದು, ಸುತ್ತಲೂ ಕಲ್ಲುಗಳನ್ನು ಇಡುವುದು ಅಥವಾ ನಿರುಪಯುಕ್ತ ವಸ್ತುಗಳನ್ನು ಅದರ ಮೇಲಿಟ್ಟಿರುತ್ತಾರೆ. ರಸ್ತೆಯಲ್ಲಿ ಹೊಂಡ ಬಿದ್ದು ಹಲವು ತಿಂಗಳುಗಳಾಗಿದೆ. ಇದುವರೆಗೂ ಯಾರೊಬ್ಬರೂ ದುರಸ್ತಿ ಮಾಡುವುದಕ್ಕೆ ಬಂದಿಲ್ಲ. ಮಳೆ ನೀರು ಭಾರೀ ಪ್ರಮಾಣದಲ್ಲಿ ಹರಿಯುವಾಗ ರಸ್ತೆ ತೆಗ್ಗುಗಳು ಮುಚ್ಚಿಕೊಳ್ಳುತ್ತದೆ. ಬೈಕ್, ಪೆಟ್ರೋಲ್ ಟ್ಯಾಂಕ್ ಮೇಲೆ ಮಕ್ಕಳನ್ನ ಕೂಡಿಸಿಕೊಂಡು ಬರುವವರಿಗೆ ಈ ಗುಂಡಿಗಳು ಕಾಣುವುದಿಲ್ಲ. ಹೀಗಾಗಿ ರಾಮದುರ್ಗ ಪಟ್ಟಣಕ್ಕೆ ಬರುವವರು ಮತ್ತು ರಾಮದುರ್ಗದಿಂದ ಹಳ್ಳಿಗಳಿಗೆ ತೆರಳುವ ರಸ್ತೆಗೆ ಹೋಗುವ ಅನೇಕ ಬೈಕ್ ಸವಾರರು ಹೊಂಡಕ್ಕೆ ಸಿಲುಕಿ ಪ್ರತಿನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ, ಗಾಯ ಮಾಡಿಕೊಳ್ಳುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ಈ ತೆಗ್ಗು ಗುಂಡಿಗಳನ್ನು ಸರಿಪಡಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.